Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂತ ಅಂದರೆ, ಈ ಕಡೆ ದೃಷ್ಟಿಯವರು ಹತ್ರ ಬಂದುಬಿಟ್ಟು ಯಾಕೆ ದೃಷ್ಟಿ ತುಂಬ ಬೇಜಾರಾಗಿದೆಯಾ, ಏನಾಯಿತು ಅಂತ ಹೇಳಿಬಿಟ್ಟು ಈ ಕಡೆ ದತ್ತ ಅವರು ಕೇಳ್ತಾ ಇರ್ತಾರೆ. ರೀ ಪಾಪ ರಾಜುಗೆ ತುಂಬಾ ಏಟಾಗಿದೆ, ಎಲ್ಲಿ ನೋವನ್ನು ಹೇಳ್ಕೊಂಡ್ರೆ ನಾನು ಕೂಡ ಅಳ್ತೀನಿ ಅಂತ ಹೇಳಿಬಿಟ್ಟು ಎಲ್ಲ ನೋವನ್ನು ಕೂಡ ಅವನೇ ಅನುಭವಿಸ್ತಾ ಇದ್ದಾನೆ ಅಂತ ಹೇಳಿದಾಗ, ಆ ರೀತಿ ಯಾಕೆ ಅಂದ್ಕೊಳ್ತೀಯ ದೃಷ್ಟಿ, ಅದು ಯಜಮಾನ್ತಿ ರಾಜು ಚೆನ್ನಾಗೇ ಇದ್ದಾನೆ ತಾನೇ ಅಂತ ಹೇಳಿ ದತ್ತು ಅವರು ಕೇಳ್ತಾ ಇರ್ತಾರೆ. ಇಲ್ಲ ರೀ, ನಮ್ಮ ಮನೆಯವರಿಗೆ ಏನಾದರೂ ಆದರೆ ನನ್ನ ಕೈಯಲ್ಲಿ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ, ನನಗೆ ಅಪ್ಪ ಅಮ್ಮ ರಾಜು ಅಕ್ಕ ಎಲ್ಲರೂ ಕೂಡ ತುಂಬ ಇಷ್ಟ ಅಂದಾಗ, ಯಜಮಾನ್ತಿ ಇವಾಗ ನೀನೊಬ್ಬಳೇ ಇಲ್ಲ, ನಿನ್ನ ಜೊತೆ ನಾನು ಕೂಡ ಇದ್ದೀನಿ, ನಿನ್ನ ಮನೆಯವರಿಗೆ ಏನು ಕೂಡ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ದತ್ತು ಅವರು ಹೇಳ್ತಾ ಇರ್ತಾರೆ. ಆವಾಗಲೂ ಕೂಡ ದೃಷ್ಟಿ ತನ್ನ ಬೇಜಾರಿಗೆ ಇರೋದು ಬೇಜಾರಾಗಿರೋದನ್ನು ನೋಡಿಬಿಟ್ಟು, ದೃಷ್ಟಿ ನೀನು ಇದೇ ಥರ ಇದ್ದರೆ ನನಗೂ ಕೂಡ ತುಂಬ ಬೇಜಾರಾಗುತ್ತೆ, ನನಗೂ ಕೂಡ ರಾಜು ಪರಿಸ್ಥಿತಿ ಬರುತ್ತೆ ನೋಡು ಅಂತ ಹೇಳಿದಾಗ ದೃಷ್ಟಿ ಅಲ್ಲಿಂದ ಎದ್ದೋಗ್ತಿರ್ ಎದ್ದೋಗ್ಬಿಟ್ಟಿರ್ತಾಳೆ ಎದ್ದೋಗ್ಬಿಡ್ತಾಳೆ. ಆಗ ಯಜಮಾನ್ತಿ, ಇವಾಗ ನೀನು ಬೇಜಾರು ಹೋಗಬೇಕು ಅಂದರೆ ನಾನೇನು ಮಾಡಬೇಕು, ನಿನ್ನನ್ನು ತಪ್ಕೊಳ್ಳ ಅಂತ ಹೇಳಿ ಕೇಳ್ತಾನೆ. ಆಗ ಅದನ್ನು ಬೇರೆ ಕೇಳಬೇಕು ಅಂತ ಹೇಳಿ ದೃಷ್ಟಿಯವ್ರು ಹೇಳಿದಾಗ ದ ತಕ್ಷಣ ದತ್ತು ಕೂಡ ತುಂಬ ಪ್ರೀತಿಯಿಂದ ಹೋಗಿ ದೃಷ್ಟಿನ hug ಮಾಡ್ಕೋತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಶರಾವತಿಯವರು ಕೂಡ ತುಂಬ ಕೋಪ ಮಾಡಿಕೊಂಡು ಈ ಕಡೆ ದೃಷ್ಟಿ ದೃಷ್ಟಿ ಬಂದು ನಿನಗೆ ವಯಸ್ಸಾಗಿದೆ ಅಂತ ಹೇಳ್ತಿರ್ತಾಳೆ ಅಲ್ವಾ, ಅದನ್ನು ನೆನ್ಪು ಮಾಡ್ಕೊಳ್ತಾಳೆ. ಇಲ್ಲ, ನನಗೆ ಯಾವುದೇ ಕಾರಣಕ್ಕೂ ವಯಸ್ಸಾಗಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿರೋ ಮಿರರ್ನ ಹೊಡ್ದ ಹೊಡೆದಾಕ್ಬಿಡ್ತಾಳೆ. ನನಗೆ ವಯಸ್ಸಾಗಿಲ್ಲ, ನನಗೆ ವಯಸ್ಸಾಗಿದೆ ಅಂತ ಹೇಳೋಕೆ ನೀನು ಯಾರೇ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅವಳಿಗೆ ಅವಳೇ ಮಾತಾಡ್ಕೊಡ್ತಿರ್ತಾಳೆ. ಅಲ್ಲ, ಇಷ್ಟು ದಿನ ಬಾಯಿ ಸತ್ತೋ ಸತ್ತಿರೋರೆಲ್ಲರೂ ಕೂಡ ನನ್ನ ಮುಂದೆ ಬಂದು ಮಾತಾಡೋಕೆ ಶುರು ಮಾಡಿದ್ದಾರೆ, ನಾನು ಮಾಡದೇ ಇರೋ ತಪ್ಪಿಗೆ ಇವತ್ತು ಎಲ್ಲರ ಮುಂದೆನೂ ಅನ್ನು ಅನ್ನು ಅನಿಸಿ ಅನ್ನಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಈ ಸೀಮಾ ಮಾಡಿರೋ ಕೆಲಸಕ್ಕೂ ಕೂಡ ನಾನೇ ಅನ್ನಿಸ್ಕೊಳ್ಬೇಕು, ಅಲ್ಲ ನನಗೆ ವಯಸ್ಸಾಗೈತಾ ಅಂತ ಹೇಳಿ ಇದ್ದ ಇದ್ರೂ ಕೂಡ ದತ್ತು ಅವರು ಇನ್ನೂ ಸಾವಾಗಿಲ್ಲ ಸಾ ಸಾವಾಗಿಲ್ಲ ಬಿಡಲ್ಲ ಅವ್ರನ್ನ, ಯಾವುದೇ ಕಾರಣಕ್ಕೂ ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಶರಾವತಿ ಅವರು ಅಂದ್ಕೊಳ್ತಾ ಇರಬೇಕಾದ್ರೆ ಈ ಕಡೆ ಚೋಟು ಕೂಡ ಬರ್ತಾಳೆ. ಬಂದಿದ ತಕ್ಷಣವೇ ಸಡನ್ನಾಗಿ ಲೈಟ್ ಆನ್ ಮಾಡಿ ಆ ಲೈಟ್ ಆನ್ ಆಗುತ್ತೆ. ಚೋಟು ನಿಂತ್ಕೋ, ಇಷ್ಟೊತ್ತಲ್ಲಿ ಎಲ್ಲಿ ಹೋಗಿದ್ದೆ ಅಂತ ಹೇಳಿ ಕೇಳಿದಾಗ ದೃಷ್ಟಿ ಕೂಡ ಅದನ್ನು ನೋಡಿಬಿಟ್ಟು, ಅಯ್ಯೋ ರೀ ತುಂಬ ತಡ ಆಗಿದೆ, ಪಾಪ ಅವಳಿಗೆ ನಿದ್ದೆ ಬಂದಿದೆ, ಅವರಿಗೆ ನಿದ್ದೆ ಬರ್ತಾ ಇರಬೇಕು, ಹೋಗಿ ಮಲ್ಕೊಳ್ಳಿ ಬಿಡಿ, ಎ ಬೆಳಿಗ್ಗೆ ಎದ್ದಿದ ತಕ್ಷಣ ಕೇಳುವಂತ್ರಿ ಅಂತ ಹೇಳಿದಾಗ ಅಲ್ಲಿಂದ ನೇತ್ರ ಹೋಗ್ತಾ ಇರ್ತಾಳೆ. ಚೋಟು ನಿಂತ್ಕೊ, ನಾನು ನಿನಗೇನೇ ಪ್ರಶ್ನೆ ಮಾಡಿದ್ದು, ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗಿದ್ದೆ ಅಂತ, ಎಷ್ಟು ಲೇಟಾಗಿ ಯಾಕೆ ಬರ್ತಾ ಇದ್ದೀಯಾ ಅಂತ ಹೇಳಿ ದತ್ತು ಅವ್ರು ಕೇಳಿದಾಗ, ಅದು ಬ್ರೋ ಅದೇ ನನ್ನ ಫ್ರೆಂಡ್ ಇದ್ದಾಳೆ ಅಲ್ವಾ, ಅವಳೇನೋ ಬ್ಯೂಟಿ ಕಾಂಪಿಟೇಷನ್ ಮಾಡ್ತಾ ಇದ್ದಾಳಂತೆ, ಅದಕ್ಕೆ ಅದು ಇದು ಅಂತ ಹೇಳಿ ಮಾತಾಡಿಕೊಂಡು ಕೂತಿದ್ರಿ ಕೂತಿದ್ವಿ, ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ ಅಂತ ಹೇಳಿಬಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಕೇಳಿದಾಗ ಚೋಟು, ಇವಾಗ ಅಮ್ಮ ಆಶ್ರಮದಲ್ಲಿ ಇಲ್ಲ, ಮನೇಲಿ ಇದ್ದಾರೆ, ಮನ್ ಮಲಗೋಕ್ಕಿಂತ ಮುಂಚೆ ಎಲ್ಲರನ್ನೂ ಕೂಡ ವಿಚಾರಿಸಿ ಮಲಗೋದು, ಇವಾಗ ನಾನಾಗಿರೋದಕ್ಕೆ ಇಷ್ಟು ಜೋರಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ, ಅಮ್ಮ ಆಗಿದ್ದರೆ ನಿನಗೆ ಯಾವ ರೀತಿ ಪ್ರಶ್ನೆ ಮಾಡ್ತಾಯಿದ್ರು ಅಂತ ಹೇಳಿ ಗೊತ್ತಾ ನಿನಗೆ, ಗೊತ್ತಾಗುತ್ತಾ, ಗೊತ್ತಾಗ್ತಾನೆ ಇಲ್ಲ, ಗೊತ್ತು ತಾನೆ ಅಂತ ಹೇಳಿ ದತ್ತು ಅವರು ಕೇಳ್ತಾ ಇರ್ತಾರೆ. ಆಗ ಗೊತ್ತು ಬ್ರೋ, ಆದರೆ ಇನ್ಯಾವತ್ತೂ ಕೂಡ ಈ ರೀತಿ ಆಗದೆ ಇರೋ ಥರ ನಾನು ನೋಡ್ಕೊಳ್ತೀನಿ, ಇಲ್ಲೇ ಹೋಗಿದ್ರು ಹೋದ್ರೂ ಕೂಡ ಬೇಗನೆ ಬರ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ನೇತ್ರ ಅವರು ಕೂಡ ಹೇಳ್ತಾ ಇರಬೇಕಾದ್ರೆ ನೇತ್ರ ಕೈಯಲ್ಲಿರೋ ಬಜರಂಗಿ ಫೋನ್ ದತ್ತು ನೋಡಿ ನೋಡ್ಬಿಡ್ತಾನೆ. ಆಗ ಒಂದು ನಿಮಿಷ ನಿಂತ್ಕೋ ಚೋಟು ಅಂತ ಹೇಳಿಬಿಟ್ಟು ಬಾಯ್ ಇಲ್ಲಿ ಅಂತ ಹೇಳಿ ಕರಿತಾನೆ. ಬಜರಂಗಿ ಫೋನ್ ನಿನ್ನ ಕೈಯಲ್ಲಿ ಏನು ಮಾಡ್ತಾಯಿದೆ ಅಂತ ಹೇಳಿ ಕೇಳಿದಾಗ ನೇತ್ರಾಗಂತೂ ತುಂಬಾ ಶಾಕಾಗಿ ಶಾಕ್ ಆಗಿಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಶರಾವತಿಯವರು ಕೂಡ ತುಂಬಾ ಕೋಪ ಮಾಡಿಕೊಂಡು ಕೂಗಾಡ್ತಾ ಇರ್ತಾರೆ. ಆಗ ಇಲ್ಲ ಇಲ್ಲ ಶರು, ನಿನಗೆ ವಯಸ್ಸಾಗಿಲ್ಲ, ಯಾವುದೋ ಒಂದು ಚಿಕ್ಕ ಸೊಳ್ಳೆ ಸೋಲಾಗಿದೆ ಅಂದಿದ ತಕ್ಷಣ ಇಪ್ಪತ್ತು ವರ್ಷದ ಗೆಲುವನ್ನು ನೀನು ಮರಿಬೇಡ ನೋಡು, ನೀನು ನಿನಗೆ ವಯಸ್ಸಾಗಿದೆ ಅಂತ ಅವರೆಲ್ಲ ಕು ಕುಗ್ಗಿಸ್ತಾ ಇರಬಹುದು, ಆದರೆ ನಿನಗೆ ವಯಸ್ಸಾಗಿಲ್ಲ ಶು ವಯಸ್ಸಾಗಿಲ್ಲ ಶರು, ನಾನು ನನ್ನ ಪ್ರಯತ್ನ ಪಡ್ತಾನೆ ಇರ್ತೀನಿ, ಮಗಳು ನಮ್ಮಪ್ಪ ನನಗೆ ಧೈರ್ಯ ಕಲಿಸಿದ್ದಾರೆ, ಇಷ್ಟು ಬೇಗ ನೀನು ಧೈರ್ಯನ ಕಳ್ಕೊಬಾರ್ದು, ನೀನು ಒಂಥರ ಹುಲಿ ಹೆಣ್ಣು ಇದ್ದಾಗೆ, ಅದು ಒಂದು ಹೆಜ್ಜೆ ಹಿಂದೆ ಇಟ್ಟರು ಆದರೆ ಆ ಅದೇ ಅರ್ಥ ಏನು ಗೊತ್ತಾ, ಬೇಟೆ ಆಡಿ ಕೊಲ್ಲೋದಕ್ಕೆ ಹೊರಟಿರೋದು ಅಂತ ಹೇಳಿ ಅರ್ಥ. ಅಂಥದ್ರಲ್ಲಿ ಆ ದೃಷ್ಟಿಯ ಕಿಶೋರ್ ಬಂದು ನಿನಗೆ ಏನೋ ಮಾತಾಡಿದ್ರು ಅಂದಿದ ತಕ್ಷಣ ನೀನು ಅದನ್ನು ತಲೆಗೆ ಹಾಕ್ಕೋಬೇಡ, ತಲೆ ಕೆಡಿಸ್ಕೋಬೇಡ, ಅವರು ಮಾತನ್ನೆಲ್ಲ ಮರ್ತು ಬಿಡು, ನೀನು ಮತ್ತೆ ಫಾರ್ಮ್ಗೆ ಬರಬೇಕು, ನೀನು ಮತ್ತೆ ಹಳೆ ಶರು ಆಗಬೇಕು, ನಿನಗೆ ನೋವು ಕೊಡೋದಲ್ಲ, ಅವರು ನೋವನ್ನು ಅನುಭವಿಸ್ಬೇಕು, ನೀನು ಅಳಬಾರ್ದು ಶರು, ನೀನು ಅಳಬಾರ್ದು, ನೀನು ಅಳಬಾರ್ದು, ನೀನು ಬೇರೆಯವರ ಕಣ್ಣಲ್ಲಿ ನೀರು ಹಾಕ್ಸೋಳು, ಅಂಥದ್ರಲ್ಲಿ ನೀನು ಯಾಕೆ ಅಳ ಅಳ್ತಾ ಇದ್ದೀಯಾ ಹೇಳು ಅಂತ ಹೇಳ್ತಾ ಇದ್ದೀಯಾ, ಧೈರ್ಯ ತಗೋ, ಮತ್ತೆ ಇದು ಆ ದತ್ತ ನೋಯ್ ನೋಯ್ಸೋಕ್ಕೆ ಶುರು ಮಾ ಶುರು ಮಾಡು ಅಂತ ಹೇಳಿಬಿಟ್ಟು ಅವಳಿಗೆ ಅವಳೇ ಹೇಳ್ಕೊತಾ ಇರ್ತಾಳೆ. ಇನ್ನು ಈ ಕಡೆ ದತ್ತು ಕೂಡ ತುಂಬಾ ಕೋಪ ಮಾಡಿಕೊಂಡು ಕೇಳ್ತಾ ಇದ್ದೀನಿ, ನಾನೇ ನಿನ್ನನ್ನೇ ಹೇಳು, ಬಜರಂಗಿ ಫೋನ್ ನಿನ್ನ ಹತ್ರ ಯಾಕಿದೆ ಅಂತ ಹೇಳಿ ದತ್ತು ಅವ್ರು ಕೇಳಿದಾಗ ಅದೇ ಟೈಮ್ಗೆ ಅಲ್ಲಿಗೆ ಬಜರಂಗಿ ಅವರು ಕೂಡ ಬರ್ತಾರೆ. ಅಯ್ಯೋ.
ಎಂಥ ಕೆಲಸ ಆಯಿತು, ಇಬ್ಬರು ಕೂಡ ಸೆಪ್ರೇಟಾಗಿ ಹೋದರೆ ಯಾರಿಗೂ ಗೊತ್ತಾಗೋಲ್ಲ ಅಂತೇಳಿ ಅಂದ್ಕೊಂಡ್ವಿ, ನೋಡಿದ್ರೆ ಇಬ್ಬರು ಕೂಡ ಸರಿಯಾಗಿ ಸಿಕ್ಕಾಕೊಂಡಿದ್ದೀವಿ. ಇವಾಗ ದತ್ತು ಅವರು ಕೇಳ್ತಿದ್ರೆ ಏನಪ್ಪ ಹೇಳೋದು ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾ ಇರಬೇಕಾದ್ರೆ ಈ ಕಡೆ ಅಯ್ಯೋ ನೇತ್ರಮ್ಮ ಅವರೇ, ನಿಮಗೆ ಹಸುವಾಗಿರುತ್ತೆ, ಬನ್ನಿ ಊಟ ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಯಜಮಾನ್ತಿ ನೀನು ಸುಮ್ಮನೆ ಇರು, ನಾನು ಮಾತಾಡ್ತಾ ಇದ್ದೀನಿ ತಾನೇ ಅಂತ ಹೇಳ್ತಾ ಇರ್ತಾನೆ. ಆವಾಗ ಬಜರಂಗಿ ಕೂಡ ಎಲ್ಲಿದ್ದೆ ಎಲ್ಲಿದ್ದಿ ಅಂತ ಅಂತ ಕರೆದಿದ್ದ ತಕ್ಷಣ ಬಜರಂಗಿ ಕೂಡ ಅಲ್ಲಿಗೆ ಬರ್ತಾನೆ. ಬಜರಂಗಿ, ನಿನಗೆ ಮೂರು ಸಲ ಕಾಲ್ ಮಾಡಿದ್ದೀನಿ, ನೀನು ಕಾಲ್ ಮಾಡಿದ್ರೆ ಕಾಲ್ ಯಾಕೆ ಪಿಕ್ ಮಾಡಿಲ್ಲ, ಮಾಡ್ತಾ ಇಲ್ಲ, ಇಲ್ಲಿ ಏನಾಗಿದೆ ಅಂತ ನಿನಗೇನಾದರೂ ಗೊತ್ತಾ? ರಾಜು ಸೈಕಲಿಂದ ಬಿದ್ದು ತಲೆಗೆ ಏಟ್ ಮಾಡ್ಕೊಂಡಿದ್ದಾನೆ ಅಂದಿದ ತಕ್ಷಣ ಬಜರಂಗಿಗೂ ಕೂಡ ತುಂಬಾ ಶಾಕ್ ಆಗ್ತಾ ಇರುತ್ತೆ, ಭಯ ಆಗಿಬಿಡುತ್ತೆ. ಆಗ ಹೇಳು ಬಜರಂಗಿ ಯಾಕೆ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಬ್ರೋ, ಇದರಲ್ಲಿ ಬಜರಂಗಿದು ಏನು ತಪ್ಪಿಲ್ಲ, ನೀನೇನು ಬ ಭಯಬೇಡ, ಅವನಿಗೆ ಇದರಲ್ಲಿ ನಂದೇ ತಪ್ಪಿರೋದು ಅಂತ ಹೇಳಿಬಿಟ್ಟು ನೇತ್ರ ಅವ್ರು ಹೇಳ್ತಾ ಇರ್ತಾಗ ಹೇಳ್ತಾ ಇರ್ತಾರೆ. ಆಗ ಏನು ಚೋಟು ನಿನಗೆ ಪ್ರಶ್ನೆ ಮಾಡಿದಾಗ ಸುಮ್ಮನೆ ನಿಂತಿದ್ದೆ, ಇವಾಗ ನೀನು ಯಾಕೆ ಉತ್ತರ ಕೊಡ್ತಾ ಇದ್ದೀಯಾ ಅಂತ ಹೇಳಿ ಕೇಳಿದ ತಕ್ಷಣವೇ ಇಬ್ರಿಗೂ ಕೂಡ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಅಯ್ಯೋ ಬ್ರೋ, ಆ ರೀತಿ ಅಲ್ಲ ಬ್ರೋ, ನನ್ನ ಫ್ರೆಂಡ್ ಕಾಲ್ ಮಾಡ್ತಾ ಇರಬೇಕಾದ್ರೆ ಸಡನ್ನಾಗಿ ಫೋನ್ ಸ್ವಿಚ್ ಆಫ್ ಆಯಿತು, ಅದಕ್ಕೆ ಬಜರಂಗಿ ಫೋನ್ ತಗೊಂಡು ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ. ಆವಾಗ ತುಂಬ ಕಾಲ್ಸ್ ಬರ್ತಾ ಇರೋದನ್ನು ನೋಡಿಬಿಟ್ಟು ಫೋನ್ ಸೈಲೆಂಟ್ಗೆ ಮಾಡ್ಕೊಂಡಿದ್ದೆ ಅಷ್ಟೇ, ಮೇ ಬಿ ನಿಮ್ಮ ಫೋನ್ ಕೂಡ ಆವಾಗಲೇ ಬಂದಿರಬೇಕು, ಅದಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿಬಿಟ್ಟು ಹೇಳಿದಾಗ ಈ ಕಡೆ ದತ್ತು ಕೂಡ ತುಂಬಾ ಕೋಪ ಮಾಡಿಕೊಂಡು ಬಜರಂಗಿಗೆ ಬೈಯೋದಕ್ಕೆ, ನಿಜವಾಗ್ಲೂ ಕೂಡ ನೀನು ನಿನ್ನ ನಿನ್ನೆ ತನಕ ಸರಿ ಇದ್ದೆ, ಆದರೆ ನಿನ್ನ ಫೀಲ್ಡಲ್ಲಿ ಯಾವಾಗ ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ, ಯಾವಾಗ ಬೇಕಾದರೂ ಕೂಡ ಅವಶ್ಯಕತೆ ಇರುತ್ತೆ, ನೀನು ನಿನಗೂ ಕೂಡ ಗೊತ್ತು ತಾನೆ, ಅಂದಮೇಲೆ ಈ ರೀತಿ ತಪ್ಪು ಯಾಕೆ ಮಾಡಿದೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಯ್ಯೋ ರೀ, ಏನು ಮಾಡ್ತಾ ಇದ್ದೀರಾ, ಯಾಕೆ ಇಷ್ಟ ಇಷ್ಟಕ್ಕೊಂದು ಕೋ ಇಷ್ಟಕ್ಕೊಂದು ಕೋಪ ಮಾಡ್ಕೊತಿದ್ದೀರಾ, ಬೆಳಗ್ಗೆ ಮಾತಾಡುವಂತ್ರಿ ಬನ್ನಿ ಅಂತ ಹೇಳಿಬಿಟ್ಟು ದೃಷ್ಟಿಯವರು ಅಲ್ಲಿಂದ ದತ್ತನ ಕರ್ಕೊಂಡು ಬಂದುಬಿಡ್ತಾಳೆ. ಇನ್ನು ಈ ಕಡೆ ನೇತ್ರ ಮಾತಾಡೋಕ್ಕೆ ಹೋದ್ರೂ ಕೂಡ ಬಜರಂಗಿಯವರು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಇನ್ನು ದೃಷ್ಟಿ ಕೂಡ ಕೋಪ ಮಾಡ್ಕೊಂಡಿರೋದನ್ನು ನೋಡಿಬಿಟ್ಟು, ಅಲ್ಲ ಯಜಮಾನ್ತಿ, ಇಷ್ಟೊಂದು ರೂ ಕೂಡ ಕರೆಕ್ಟ್ ಕರೆಕ್ಟಾಗಿದೆ, ಸಡನ್ನಾಗಿ ಯಾಕೆ ಊದ್ಕೊಂಡಿದ್ಯಾ ಅಂತ ಹೇಳಿ ಹೇಳಿದಾಗ, ಯಾಕೆ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಯ್ಯೋ ಯಜಮಾನ್ತಿ, ಇಲ್ಲಿ ಯಾಕೆ ಮಲ್ಕೊ ಮಲ್ಕೊಳ್ತಾ ಇದೆಯಾ, ಹಬ್ಬ ಎಲ್ಲ ಸರಿ ಹೋಯ್ತು ತಾನೇ, ಇಬ್ಬರು ಜೊತೇಲಿ ಬೆಡ್ ಮೇಲೆ ಮಲ್ಕೊಳ್ಳೋಣ ಅಂತ ಹೇಳಿ ಕೇಳಿದಾಗ ತಕ್ಷಣ ದೃಷ್ಟಿ ಅಂತೂ ಮತ್ತೆ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಸರಿ ಸರಿ ಆಯಿತು ಆಯಿತು, ಇವಾಗ ನೀನು ಕೋಪ ಮಾಡ್ಕೊಂಡಿರೋದಕ್ಕೆ ಕಾರಣ ಏನು ಹೇಳು ಅಂತ ಹೇಳಿದಾಗ, ರೀ ಎಲ್ಲದೂ ಸರಿ, ಆದರೆ ನಿಮಗೆ ತಾಳ್ಮೆ ಅನ್ನೋದು ತುಂಬಾ ಕಡಿಮೆ ಇಂಪಾರ್ಟೆಂಟ್ ಅಂತ ಹೇಳ್ತಾಳೆ. ನೀವು ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಇಷ್ಟೊಂದು ಇಷ್ಟಕ್ಕೊಂದು ಕೋಪ ಮಾಡಿಕೊಂಡ್ರೆ ಮುಂದೆ ಎಲ್ಲದಕ್ಕೂ ಕೂಡ ಸಾರಿ ಕ್ಷಮಿಸಿ ಅಂತ ಹೇಳಿ ಕೇಳಬೇಕಾಗುತ್ತೆ. ಅದೇ ನೀವು ಒಂದು ಸ್ವಲ್ಪ ತಾಳ್ಮೆ ತಗೊಂಡು ಯೋಚನೆ ಮಾಡಿ ಮಾತಾಡಿದರೆ ಈ ರೀತಿ ತಪ್ಪಾಗೋದಿಲ್ಲ ಅಂತ ಹೇಳಿಬಿಟ್ಟು ಕೇ ಹೇಳ್ತಾ ಇರ್ತಾಳೆ. ಇವಾಗ ನಾನೇನು ಮಾಡಿದೆ ಯಜಮಾನ್ತಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಪಾಪ ರೀ ಬಜರಂಗಿ ಅಣ್ಣ ಯಾವಾಗಲೂ ಕೂಡ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನೀವೇ ನೀವೇ ತಾನೇ ಅವರಿಗೆ ಹೇಳಿದ್ದು, ನೇತ್ರ ಎಲ್ಲೇ ಹೋದರೂ ಅಲ್ಲಿ ಎಲ್ಲೇ ಬಂದ್ರೂ ಕೂಡ ನೀನು ಅವಳಿಗೆ ಸೆಕ್ಯೂರಿಟಿಯಾಗಿರಬೇಕು ಅಂತ. ಅವರು ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾರೆ. ನೇತ್ರಮ್ಮ ಫೋನ್ ಕೇಳಿದ್ದಕ್ಕೆ ತಾನೇ ಪಾಪ ಅವರು ಕೂಡ ಫೋನ್ ಕೊಟ್ಟಿದ್ದು. ಅಂಥದ್ರಲ್ಲಿ ಅವರದ್ದು ಏನು ತಪ್ಪಿದೆ? ನೀವು ಸುಮ್ಮ ಸುಮ್ಮನೆ ಅವ್ರ ಮೇಲೆ ಯಾಕೆ ಕೋಪ ಮಾಡಿಕೊಂಡ್ರಿ ಅಂತ ಕೇಳಿದಾಗ, ಹೌದು ಯಜಮಾನ್ತಿ, ನೀನು ಹೇಳೋದು ಕೂಡ ಕರೆಕ್ಟಾಗಿದೆ, ಆದರೆ ನೋಡ್ತಾ ಇರು, ಇವಾಗ ನಾನು ಮಾಡಿರೋ ತಪ್ಪನ್ನು ಹೇಗೆ ಸರಿ ಮಾಡಿಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗಿದ ತಕ್ಷಣವೇ, ರೀ ನಾನು ಮಾಡಿರೋ ತಪ್ಪನ್ನು ಕೂಡ ಇಷ್ಟೇ ಖುಷಿ ಖುಷಿಯಾಗಿ ಕ್ಷಮಿಸ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಬಜರಂಗಿ ಕೂಡ ಇಲ್ಲ, ನಾನು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದೀನಿ ಅಂಥೇಳಿ ದತ್ತ ಇದ್ದ ಸತ್ಯನ ಮುಚ್ಚಿಟ್ಟು ತುಂಬ ತಪ್ಪು ಮಾಡ್ತಾ ಇದ್ದೀನಿ, ಮೂರನೇ ವ್ಯಕ್ತಿಯಿಂದ ಸತ್ಯ ಏನಾದರೂ ಗೊತ್ತಾದರೆ ದತ್ತು ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾನೆ ಮಾಡ್ಕೊಳ್ತಾನೆ, ಹೇಗಾದರೂ ಮಾಡಿ ನಾನು ಈ ಅವನಿಗೆ ಸತ್ಯನ ಹೇಳಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ದತ್ತು ಕೂಡ ಬರ್ತಾನೆ. ಹಾಗೆ ಬಂದಿದ್ದ ತಕ್ಷಣವೇ ಬಜರಂಗಿ ಅಂತ ಹೇಳಿ ಹೇಳಿಬಿಟ್ಟು ಆ hug ಮಾಡಿಕೊಂಡು ಸಾರಿ ಅಂತ ಹೇಳ್ತಾನೆ. ಅಯ್ಯೋ ದತ್ತು, ನೀನು ಯಾಕೆ ಸಾರಿ ಕೇಳ್ತಿದ್ಯಾ, ತಪ್ಪಾಗಿದ್ದು ನನ್ನಿಂದ ತಾನೇ ಬಿಡು ಅಂತ ಹೇಳಿಬಿಟ್ಟು ಈ ಕಡೆ ಬಜರಂಗಿ ಅವರು ಹೇಳ್ತಾ ಇರ್ತಾರೆ. ಸರಿಯಾಗಿ ಫೋನ್ ನೋಡ್ಕೋಬೇಕಿತ್ತು ಅಂತ ಹೇಳಿ ಹೇಳಿದಾಗ, ಅಲ್ಲ ಬಜರಂಗಿ, ನಾನೇ ತಾನೇ ನೇತ್ರನ ಚೆನ್ನಾಗಿ ನೋಡ್ಕೋ, ಯಾವಾಗಲೂ ಅವಳ ಜೊತೆನೇ ಇರು ಅಂತ ಹೇಳಿದ್ದು, ಅಂಥದ್ರಲ್ಲಿ ಇವಾಗ ನಿನ್ನ ಮೇಲೇ ಕೋಪ ಮಾಡಿಕೊಂಡ್ರೆ ಅದರಲ್ಲಿ ಏನು ಅರ್ಥ ಇದೆ ಅಂತ ಹೇಳಿಬಿಟ್ಟು ದತ್ತ ಅವರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಇದು ನಾಳೆ ಸಂಚಿಕೆ ಪ್ರೋಮೋ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.